ಭಾರ ಒಪ್ಪಿಸಿದ್ದಾರೆ.
ನಾನೊಬ್ಬರ ಮೇಲೆ ಭಾರ ಹಾಕಿಲ್ಲ, ಎಲ್ಲ ನಮ್ಮ JDS ಪಕ್ಷದ ಮುಖಂಡರುಗಳು ಎಲ್ಲರಿಗೂ ಜವಾಬ್ದಾರಿ ಹಾಕಿದ್ದಾರೆ. ಏನು ಇವತ್ತಿನ ದಿವಸ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರು ಸಮೃದ್ಧ ಮಂಜಣ್ಣವರು, ನಮ್ಮ ಅಧ್ಯಕ್ಷರ ಕಾಡೇಪಲ್ಲಿ ನಾಗರಾಜಣ್ಣವರು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮೊನ್ನೆ ತನಾಗಿದ್ದ DCC director ನಮ್ಮ ರಘುಪತಣ್ಣವರು, ಎಲ್ಲರೂ ಇಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ, ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ಈ ತಿಂಗಳು 25ನೇ ತಾರೀಕು ಬರ್ತಾ ಇದೆ. ಆ 25ನೇ ತಾರೀಕಿಗೆ ನಮ್ಮ ಡೆಲಿಗೇಷನ್ ವೋಟರ್ಸ್ ಇದ್ದಾರಲ್ಲ, ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರೂ ಕನ್ವಿನ್ಸ್ ಮಾಡಿ ಪಕ್ಷ ತೀರ್ಮಾನ ಮಾಡಿಕೊಂಡಿದೆ. ನಮ್ಮ ನಾಗರಾಜನ್ನು, ನಮ್ಮ ಶ್ಯಾಮೇಗೌಡನು ಇಬ್ಬರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ನಿಮ್ಮ ಪತ್ರಕರ್ತರ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಪೂರ್ವದಲ್ಲಿ ಏನಾಗಿದೆ ಅಂದರೆ ನಿಮ್ಗೆ ಸಂಕಷ್ಟ ಇವಾಗ ಯಾರಿಗೆ ಮಾಡ್ತೀರಾ ಅಂತ, ಯಾಕಂದರೆ ಆ ಕಡೆ ನಿಮ್ಮ ಸ್ನೇಹಿತರಿದ್ದಾರೆ, ಈ ಕಡೆ ಈ ಪಾರ್ಟಿ ಹೆಂಗೆ ಅಂತ ಯಾರಿಗೆ ನಿರ್ಧಾರ ತೆಗೆದುಕೊಂತೀರಾ?
ಏನು ಆ ಥರ ಸಂಕಷ್ಟ ಏನು ಬಂದಿಲ್ಲ.
ಅಲ್ಲ, ಯಾಕಂದರೆ ಕಲ್ಲಿಪಲ್ ಪ್ರಕಾಶ್ ಅವ್ರು ನಿಲ್ತಾ ಇದಾರಲ್ವಾ?
ಪಕ್ಷ.
ಏನು ಮಾಡ್ತೀರಾ ಅಂತ ಹೆಂಗೆ?
ಈಗೂ ಆತ್ಮೀಯರೇ.
ಹೆಂಗ್?
ನಾವಿಬ್ಬರು ಒಂದೇ. ಈಗ ಬಂದಿರೋದು ಪಕ್ಷ ಬಂದಿದೆ. ಪಕ್ಷ ಜವಾಬ್ದಾರಿ ಕೊಟ್ಟಾಗ ಪಕ್ಷಕ್ಕೆ ನಡ್ಕೋಬೇಕು.
ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್ ತೆಗೆಸೋ ಯೋಚನೆ ಇತ್ತಾ ಸರ್? ಇದೆಯಾ?
ಅದು ನೋಡೋಣ, ಮಾತಾಡೋಣ.
ಅಲ್ಲಪ್ಪ, ನಾವು ಈ ಎರಡು ಪಕ್ಷಕ್ಕೂ ನಾನೇ ಪ್ರಬಲ ಅಭ್ಯರ್ಥಿ, ಫೈಟ್ ಕೊಡೋದು ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಸ್ನೇಹಿತರು. ಎರಡು ಅಭ್ಯರ್ಥಿಗಳು ನಾನೇ ಫೈಟ್ ಕೊಡೋದು.
ಅದು ಈಗ ಇಷ್ಟೊತ್ತು ಅನ್ನ ಹೇಳಿದ್ರಲ್ಲ, ಪಕ್ಷಕ್ಕೆ ಎಲ್ಲರೂ ಅದು ನಾನು ನೆನ್ನೆ ಹೇಳಿದೆ, ನೆನ್ನೆ ಪ್ರಶ್ನೆ ಕೇಳಿದಾಗ ಹೇಳಿದ್ದೀನಿ, ಎಲ್ಲರೂ ಗೆಲ್ಬೇಕಂತ ನಿಂತ್ಕೊಳ್ಳಿ ಹೇಳಿ ಹೇಳ್ತಾರೆ. ಅವರು ಗೆಲ್ಬೇಕಂತ, ನೀವು ಗೆಲ್ದ್ರೆ ಸೋಲ್ತೀವಿ ಅಂತ ಯಾರು ಇಲ್ಲ. ಪ್ರತಿಯೊಬ್ಬರು ಅಷ್ಟೇ, ಚುನಾವಣೆ ನಿಂತ್ಕೊಳ್ಳೋದು ಗೆಲ್ಬೇಕಂತ ನಿಂತ್ಕೊಳ್ಳೋದು.
ಆದ್ರೆ ಓಟ್ ಇವ್ರಿಗೆ ಕೇಳ್ತೀರಂತ?
ಹೌದು, ಪಕ್ಷ ಈಗ ತೀರ್ಮಾನ ಮಾಡಿದಾಗ ಪಕ್ಷಕ್ಕೆ.
ಸರಿ.